ಆದಿದೇವಾಯ ದೇವಾನಾಂ ಪತಯೇ ಸಾದಿತಾರಯೇ ಅನಾದ್ಯ ಜ್ಞಾನಪಾರಾಯ ನಮಃ ಪಾರಾವರಾಶ್ರಯ. ಆದಿದೇವಾಯ, ಆದಿದೇವೋ ಮಹಾದೇವೋ ದೇವೇಶೋ ದೇವಭೃದ್ಗುರು ಅಂತ ಸಹಸ್ರನಾಮದ ಮಾತು ಕೂಡ ಹೌದು. ಆದಿದೇವ ಅಂತ ಎಲ್ಲರಿಗೂ ಕರೀತಾರೆ. ಆದಿಯೋಗಿ, ಆದಿದೇವ, ಆದಿಮೂರ್ತಿ, ಎಲ್ಲರಿಗೂ ಆ ಆದಿ ಶಬ್ದ ಬಹಳ ಮುಖ್ಯವಾದದ್ದು, ಅಂದ್ರೆ ನಾವು ಮೊದ್ಲು ಅಂತ ಹೇಳಲಿಕ್ಕೋಸ್ಕರ. ಆದ್ರೆ ಅದು ನಿಜವಾಗಿ ಶಾಸ್ತ್ರದಲ್ಲಿ ಯಾರಿಗೆ ಪ್ರಯೋಗ ಆಗಿದೆ ಅನ್ನೋದನ್ನ ನೋಡ್ಬೇಕು. ಅದನ್ನ ಆಚಾರ್ಯರು ಎತ್ತಿ ಹೇಳಿದ್ರು. ಆದಿದೇವಾಯ, ದೇವಾನಾಂ ಆದಿದೇವಾಯ. ಆಯ್ತಪ್ಪ, ಆದಿ ಅಂತ ಇಟ್ಟುಕೊಳ್ಳಿ. ಆದ್ರೆ ದೇವತೆಗಳಲ್ಲಿ ಆದಿ ಮುಖ್ಯ ಅಂದ್ರೆ ತುಂಬಾ ರೀತಿಯಲ್ಲಿ ಆದಿ ಶಬ್ದವನ್ನ ಪ್ರಯೋಗ ಮಾಡ್ಲಿಕ್ಕಾಗುತ್ತೆ. ದೇವಾನಾಂ ಪತಯೇ, ದೇವಾನಾಂ ಆದಿದೇವಾಯ, ಹೀಗೂ ತಗೋಬಹುದು ಹಾಗೂ ತಗೋಬಹುದು. ದೇವಾನಾಂ ಆದಿದೇವಾಯ, ದೇವಾನಾಂ ಪತಯೇ, ದೇವತೆಗಳಿಗೆ ಒಡೆಯ, ದೇವತೆಗಳಲ್ಲಿ ಎಲ್ಲರಿಗಿಂತ ಮೊದಲಿಗೆ ಇದ್ದವ. ಇಡೀ ಜಗತ್ತು ಕಣ್ಣು ಬಿಡುವ ಮುನ್ನ ಸಮುದ್ರದಲ್ಲಿ ಶೇಷಶಾಯಿಯಾಗಿ ಮಲಗಿದವನು, ಶತ್ರುಗಳನ್ನ ಸಂಹರಿಸಿದವನು. ಸಾದಿತಾರಯೇ, ಎದುರಾಳಿಗಳು ಅಂತ ಯಾರಿದ್ದಾರೋ ಅವರನ್ನ ತರಣ ದಾಟುವವನು, ಅವರನ್ನ ನಾಶಪಡಿಸಿದವನು. ಸಾದಿಗಳು ಅಂತಂದ್ರೆ ಆಮೇಲೆ ಹುಟ್ಟಿದವರು ಅಂತ, ಅಥವಾ ಎಲ್ಲದಕ್ಕೂ ತಮ್ಮನ್ನೇ ಮೊದಲು ಅಂತ ತೋರ್ಪಡಿಸುವವರು. ಅಂತಹ ದುಷ್ಟರನ್ನ, ಶತ್ರುಗಳನ್ನ ತರಿದವನು. ಅನಾದ್ಯ ಜ್ಞಾನ ಪಾರಾಯ, ಅನಾದಿಯಾದ ಅಜ್ಞಾನವನ್ನು ಪಾರುಗೊಳಿಸಿದವನು. ನಮಃ ಪಾರಾವರಾಶ್ರಯ. ಪಾರಾವರ ಅಂತಂದ್ರೆ ಪರರು ಮತ್ತೆ ಅವರರು ಯಾರೆಲ್ಲ ಜಗತ್ತಿನಲ್ಲಿದ್ದಾರೋ ಅವರೆಲ್ಲರಿಗೂ ಕೂಡ ಆಶ್ರಯನಾದವನು ಅಂತ ಅರ್ಥ. ಅನಾದಿಯಾದ ಅಜ್ಞಾನವನ್ನ ಪಾರುಗೊಳಿಸುವವನು, ಪರರು ಅವರರು ಅಂತ ಅನ್ನಿಸಿದ ಎಲ್ಲರನ್ನೂ ಕೂಡ ತನ್ನ ಒಡಲಲ್ಲಿ ಇರಿಸಿಕೊಂಡು ಅವರ ಕ್ಷೇಮವನ್ನ ನೋಡುವವನ ಪದ ತಲೆಗಳಿಗೆ ನಮಸ್ಕಾರ, ನಾನು ನಮಸ್ಕರಿಸ್ತೇನೆ. ಅದನ್ನ ಆಚಾರ್ಯರು, ಗೋವಿಂದಾಚಾರ್ಯರು ಅನುವಾದಿಸಿದ ರೀತಿ ಹೀಗೆ: ಸೃಷ್ಟಿಯಾಗುವ ಮುನ್ನ ಕಡಲಲ್ಲಿ ನಲಿದವನು, ಅರಿಗಳನ್ನು ತರಿದವನು ಸುರರಿಗಧಿನಾಯಕನು, ಬುಡವಿರದ ಅಜ್ಞಾನದಂತ್ಯವನು ತೋರಿಸುವ ಬಾಳ್ಗಡಲ ನಾವಿಕನೆ ನಿನಗೆ ನಮನಂ.
ಸಾದಿ ಅಂದ್ರೆ ನಾವು ಹುಟ್ಟಿದ ನಂತರ ಏನೇನು ಜಗತ್ತಾಯಿತೋ ಅದೆಲ್ಲ ಸಾದಿ. ತಾರಯೇ ಅದನ್ನ ದಾಟಿಸುವವನು. ಸಾದಿ ತಾರಯೇ ಅಂತಂದ್ರೆ ಸೃಷ್ಟಿಯಾದ ನಂತರದ ಈ ಬಾಳನ್ನು ತರಣ ದಾಟಿಸುವವ. ಈಜುವುದಕ್ಕೆ ಪ್ಲವನ ತರಣ ಅನ್ನುವ ಈ ಶಬ್ದ, ಪ್ಲವನ ಅಂದ್ರೆ ವಸ್ತುತಃ ಹಾರುವುದು, ಒಟ್ಟು ಪಾರಾಗುವುದು ಅನ್ನುವ ಅರ್ಥದಲ್ಲಿ ತಾರಯೇ ತರಣಗೊಳಿಸಿದವನು. ಅಥವಾ ಸಾಧಿತ ಅರಿ, ಸಾಧಿತ ಅಂದ್ರೆ ನಾಶಗೊಳಿಸಿದ, ಸಾಧನ, ಸಾಧನ ಅಂತಂದ್ರೆ ಉತ್ಸಾಧನ, ಅರಿ ಸಾಧಿತ ಅರಯೇ ಶತ್ರುಗಳನ್ನ ನಾಶಪಡಿಸಿದವನು. ಸಾದಿಯಾದನ್ನ ತಾರಿ ದಾಟಿಸಿದವನು. ಈ ಒಂದೊಂದೇ ಶಬ್ದಗಳು ಬಿಡಿಸಿ ಬಿಡಿಸಿ ನೋಡಿದರೆ ಎಲ್ಲೆಲ್ಲೋ ಅರ್ಥಗಳನ್ನ ತನ್ನ ಒಡಲಲ್ಲಿ ಬಿಚ್ಚುತ್ತಾ ಹೋಗುತ್ತೆ. ಆಚಾರ್ಯರ ಈ ಪದ್ಯಗಳ ವೈಶಿಷ್ಟ್ಯವೇ ಹಾಗೆ. ನೋಡ್ಲಿಕ್ಕದೇನೋ ಈ ಅವರಿಗೆ ಬೇರೆ ಪದಗಳ ಪರಿಚಯ ಇಲ್ಲ ಅಥವಾ ದಾರಿದ್ರ್ಯ ಇತ್ತು, ಅದಕ್ಕೋಸ್ಕರ ಅದೇ ತರದ ಆದಿತಾರಯೇ ಸ ಆದಿದೇವಾಯ ದೇವಾನ ಬರೀ ಅದೇ ಶಬ್ದಗಳನ್ನ ಹಾಕ್ತಾರೆ ಅಂತ ನಮಗೆ ಮೇಲ್ನೋಟಕ್ಕೆ ಅನ್ಸುತ್ತೆ. ಎಲ್ಲ ಇಂದ್ರಿಯಗಳ ಒಡೆಯನಾದ, ಎಲ್ಲ ಇಂದ್ರಿಯಗಳಿಗೂ ದೇವತೆಗಳನ್ನ ತಂದು ಇರಿಸಿದವ, ಬಾಳಿನ ಕಡಲನ್ನು ದಾಟಿಸುವುದಕ್ಕೋಸ್ಕರ ತಾನೇ ತೆಪ್ಪವಾಗಿ ನಿಂತವನು, ಅತ್ಯಂತ ಹಳೆಯದಾದ ಅರಿವುಗೇಡಿತನದಂತಹ ದೋಷಗಳನ್ನು ಕೂಡ ಪಾರು ಮಾಡಿದವನು. ಅಂತಹ ನಾರಾಯಣನಿಗೆ ಎಲ್ಲ ದೇವತೆಗಳು ಕೂಡ ಯಾರ್ಯಾರು ಹಿರಿಯರು ಕಿರಿಯರು ಅಂತಿದ್ದಾರೋ ಅವರೆಲ್ಲರೂ ಕೂಡ ತಲೆ ಬಾಗುತ್ತಾರೆ. ಅವರಿಗೆ ಆಶ್ರಯವಾಗಿ ನಿಂತಹ ಭಗವಂತನಿಗೆ ನನ್ನ ನಮಸ್ಕಾರ ಅನ್ನೋದನ್ನ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದರು. ಮತ್ತೆ ಮುಂದಿನ ಪದ್ಯ ಹೀಗಿದೆ. ಅಜಾಯ ಜನಯಿತ್ರೇಸ್ಯ ವಿಜಿತಾಖಿಲ ದಾನವ ಅನ ಅಜಾದಿ ಪೂಜ್ಯ ಪಾದಾಯ ನಮಸ್ತೆ ಗರುಡಧ್ವಜ. ಅಜಾಯ ಹುಟ್ಟದವನಿಗೆ, ಜನಯಿತ್ರೇ ಹುಟ್ಟಿಸುವವನಿಗೆ, ವಿಜಿತಾಖಿಲ ದಾನವ ಅಖಿಲ ದಾನವರನ್ನು ವಿಜಿತ ಗೆದ್ದವನಿಗೆ, ಅಜಾದಿ ಪೂಜ್ಯ ಪಾದಾಯ ಚತುರ್ಮುಖನೇ ಮೊದಲಾದ ಎಲ್ಲ ದೇವತೆಗಳಿಂದ ಪೂಜ್ಯರಿಂದ ಹಿರಿಯರಿಂದ ಪೂಜಿಸಲ್ಪಟ್ಟ ಪಾದವುಳ್ಳ ಹೇ ಗರುಡಧ್ವಜ, ಗರುಡನ ಮೇಲೆ ಓಡಾಡುವವನೇ ನಿನಗೆ ನಮಸ್ಕಾರ. ತುಂಬಾ ಚಂದದ ಮಾತು. ಜ ಅಂದ್ರೆ ಹುಟ್ಟುವುದು, ಅಜ ಅಂದ್ರೆ ಹುಟ್ಟದಿರುವುದು. ಎಲ್ಲಿಯೂ ಹುಟ್ಟುವುದಿಲ್ಲ, ಯಾರಲ್ಲಿಯೂ ಹುಟ್ಟುವುದಿಲ್ಲ. ಅಲ್ಲ ದೇವಕಿಯ ಗರ್ಭ ಅದೆಲ್ಲ ದೇವಕಿಯ ಪ್ರಾರ್ಥನೆಗೋಸ್ಕರ ಮೂಡಿ ಬಂದದ್ದು ಹೊರತು ಹುಟ್ಟುವುದಕ್ಕೆ ದೇವಕಿ ಅಂತ ಒಬ್ಳು ಬೇಡ ಅನ್ನೋದನ್ನ ಅವನು ಮತ್ಸ್ಯನಾಗಿ, ಕೂರ್ಮನಾಗಿ, ವರಾಹನಾಗಿ, ನೃಸಿಂಹನಾಗಿ ರೂಪಗಳನ್ನು, ಅದರಲ್ಲೂ ನೃಸಿಂಹ ರೂಪ ಅಂತೂ ಸ್ಪಷ್ಟವಾಗಿ ಕಂಬದಿಂದೊಡೆದು ಹೊರಗೆ ಬಂದ ಸಂಗತಿಯನ್ನ ನಾವು ನೋಡ್ತೇವೆ. ತಂದೆ ತಾಯಿಗಳೇ ಇಲ್ಲ ಅಲ್ಲಿ. ಹೇಗೆ ಇದನ್ನು ಅರ್ಥೈಸುವುದು ಲೋಕದಲ್ಲಿ? ಲೋಕದ ನಿಯಮಕ್ಕೆ ನಾವು ಹೋಲಿಸಿ ನೋಡಿದ್ರೆ ಹೀಗೊಂದು ಸೃಷ್ಟಿಯ ಕ್ರಮವೇ ಇಲ್ಲ. ಅಂತ ಅದ್ಭುತವಾದ ಸೃಷ್ಟಿಯನ್ನ ತೋರಗೊಟ್ಟವನಾದ್ರಿಂದಾಗಿ ಅವನು ಅಜ. ಅಜ ಅಂದ್ರೆ ಯಾರಿಂದಲೂ ಹುಟ್ಟದವನು. ಅಸ್ಮಾತ್ ಜಾಯತೆ ಇತಿ ಅಜಃ. ಇದೊಂದು ಸುಂದರವಾದ ಮತ್ತೊಂದು ಮುಖ. ಇವನಿಂದಲೇ ಎಲ್ಲವೂ ಹುಟ್ಟತ್ತೆ, ಇವನಿಂದಲೇ ಎಲ್ಲವೂ ಜಾಯತೆ, ಅಸ್ಮಾತ್ ಜಾಯತೆ. ಏನೇ ಹುಟ್ಟಿ ಬರುದಿದ್ರು ಕೂಡ ಇವನ ಅಡಿಯಲ್ಲೇ ಹುಟ್ಟಿ ಬರಬೇಕು. ಜನಯಿತ್ರೆ, ಜನಯಿತಾ ಯೋನಃ ಪಿತಾ ಜನಿತಾ ಯೋ ವಿಧಾತ. ದೇವರನ್ನ ತುಂಬಾ ಸುಂದರವಾಗಿ ವರ್ಣನೆ ಮಾಡುವಾಗ ಹುಟ್ಟಿಸುವವನು, ತರುವವನು, ಲೋಕಕ್ಕೆ ಅವನು ಯಾರಿಂದಲೂ ಹುಟ್ಟಿಲ್ಲ, ಆದ್ರೆ ಎಲ್ಲರನ್ನೂ ತಂದಿಟ್ಟು ಅವರ ಬದುಕಿನ ಪಾಲನ್ನು ಉಣಿಸುವವನು ಅವನೇ ಜನಯಿತ. ಪೂರ್ಣವಾದ ಬದುಕಿಗೆ ಬಲ ತುಂಬಬೇಕಲ್ಲ, ಬಲ ಇಲ್ಲದೆ ಇದ್ರೆ ಬದುಕೇನು ಉಪಯೋಗ? ಜನಯಿತ್ರೆ ಅಸ್ಯ, ಅಸ್ಯ ಅಂದ್ರೆ ಕೇವಲ ಒಬ್ಬ ವ್ಯಕ್ತಿಗೆ ಅಲ್ಲ, ಅಸ್ಯ ಅಂದ್ರೆ ಈ ಜಗತಃ, ಈ ಇಡೀ ಜಗತ್ತಿನ ಜನಯಿತ್ರೆ, ಜಗತ್ತಿಗೆ ನಾಯಕನಾದವನಿಗೆ, ಜಗತ್ತನ್ನ ತಂದಿರಿಸಿದವನಿಗೆ, ಜಗತ್ತಿಗೆ ಅಸ್ತಿತ್ವವನ್ನ ಕಲ್ಪಿಸಿದವನಿಗೆ ಅಸ್ಯ ಜನಯಿತ್ರೇ ಅಜಾಯ ಸಂಬೋಧನೆ ಮಾಡ್ತಾರೆ. ಮತ್ತೆ ವಿಜಿತ ಅಖಿಲ ದಾನವ, ಜಿತಾಖಿಲ ದಾನವ, ವಿವಿಧ ರೀತಿಯ ಗೆಲುವನ್ನ ಸಂಪಾದಿಸಿದವ, ಕೇವಲ ಯುದ್ಧದಲ್ಲಿ ಅಂತಲ್ಲ, ಜ್ಞಾನದಿಂದಲೂ ಅವರನ್ನ ಗೆದ್ದಿದ್ದಾನೆ, ಪುಣ್ಯವನ್ನ ಸಂಪಾದಿಸುವಂತೆ ಮಾಡಿ ಸಜ್ಜನರನ್ನೂ ಕೂಡ ಗೆಲ್ಲಿಸಿದ್ದಾನೆ. ದಾನವರಿಗೆ ಯಾರಾದ್ರೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನ ಸಹಿಸ್ಲಿಕ್ಕಾಗಲ್ಲ, ಏನಾದ್ರೂ ಮಾಡಿ ಹಿಂಸೆ ಮಾಡಿ ತಾವು ತಮ್ಮ ಅಸ್ತಿತ್ವವನ್ನ ಅಲ್ಲಿ ಸ್ಥಿರಗೊಳಿಸುವುದಕ್ಕೆ ಬಯಸ್ತಾ ಇರ್ತಾರೆ. ಅವರ ಆ ಪ್ರಭಾವವನ್ನ ಸಜ್ಜನರ ಮೇಲೆ ಉಂಟಾಗದಂತೆ ಅವರ ಪುಣ್ಯದ ಬಲವೇ ಗೆಲ್ಲುವಂತೆ ಅನೇಕ ಬಾರಿ ದುರುಳರನ್ನ ಗೆದ್ದಿದ್ದಾನೆ. ಅದರಿಂದಾಗಿ ವಿಜಿತ ಅಂದ್ರೆ ವಿಶಿಷ್ಟ ರೀತಿಯ ಗೆಲುವು. ಸಾಮಾನ್ಯ ಗೆಲುವು ಶತ್ರುಗಳನ್ನ ಕೇವಲ ಆಯುಧಗಳಿಂದ ಸೆದೆಬಡಿದ ಗೆಲುವು ಮಾತ್ರ ಅಲ್ಲ, ವಿಶಿಷ್ಟವಾದ ಗೆಲುವು, ವಿಚಿತ್ರವಾದ ಗೆಲುವು, ವಿವಿಧ ರೀತಿಯ ಗೆಲುವನ್ನ ಅಖಿಲ ದಾನವರ ಮೇಲೆ ಯಾರೊಬ್ಬರನ್ನೂ ಬಿಡದೆ, ಅವನೊಬ್ಬ ಮಾತ್ರ ದೇವರತ್ರ ಯಾವತ್ತೂ ಸೋಲಿಲ್ಲ ಅನ್ನುವ ಒಬ್ಬ ದಾನವನನ್ನ ಒಂದು ಪ್ರಸಂಗವನ್ನ ತೋರ್ಲಿಕ್ ಬರುವುದಿಲ್ಲ. ಉಳಿದ ದೇವತೆಗಳಲ್ಲಿ ಎಷ್ಟೋ ಸರ್ತಿ ದೈತ್ಯರವರನ್ನ ಚೆನ್ನಾಗಿ ಆಟ ಆಡಿಸ್ತಾರೆ, ಅಥವಾ ಅವರೇ ಕೊಟ್ಟ ವರದಿಂದ ಅವರನ್ನ ಹಿಮ್ಮೆಟ್ಟಿಸ್ತಾರೆ. ಆದ್ರೆ ಭಗವಂತನನ್ನ ಎಂದೂ ಕೂಡ ಯಾವುದೇ ದಾನವನು ಕೂಡ ಎಂತೆಂಥ ವರಗಳನ್ನ ಪಡೆದು ಬಂದಿದ್ರೂ ಕೂಡ ಅವನ ವರಗಳನ್ನೂ ಕೆಲವೊಮ್ಮೆ ಮುರಿಯದೆ ಕೊಟ್ಟವರ ಮೇಲೆ ಡಿಪೆಂಡ್. ಅವರು ಯೋಚನೆ ಮಾಡಿ ಕೊಟ್ಟಿದ್ದಾರೆ ಅಂದ್ರೆ ಯೋಚನೆ ಮಾಡಿ ಅದನ್ನ ಮೀರುವುದು. ಹಾಗೇ ಬಂದಿದೆ ಅಂದ್ರೆ ಅದನ್ನ ಪೂರ್ತಿ ನಷ್ಟಗೊಳಿಸುವುದು. ವಿಜಿತಾಖಿಲ ದಾನವ ಅಜಾದಿ ಪೂಜ್ಯ ಪಾದಾಯ ಸುರರೇ. ಅಜ ಅಂದ್ರೆ ಚತುರ್ಮುಖ, ಇನ್ನೊಂದು ಸರ್ತಿ ಇಲ್ಲಿ ಬಂದ ಅರ್ಥ. ಇಲ್ಲ ಅಂದ್ರೆ ಅಜಾಯ ಅಜಾದಿ ಪೂಜ್ಯ ಪಾದಾಯ ಅಂತ ಒಂದೇ ಅರ್ಥ ಹೇಳಲಿಕ್ಕಂತೂ ಬರಲ್ಲ. ಶ್ಲೋಕದಲ್ಲಿ ಅಷ್ಟು ಎಚ್ಚರ ಇಲ್ಲದೆ ಶಬ್ದಗಳನ್ನು ಪ್ರಯೋಗಿಸಲು ಸಾಧ್ಯ ಇಲ್ಲ. ಅಜಾದಿ ಪೂಜ್ಯ ಪಾದಾಯ, ಚತುರ್ಮುಖನೇ ಮೊದಲಾದ ಸುರರಿಂದ ಪೂಜ್ಯವಾದ ಆರಾಧನೆಗೊಂಡ ಪಾದವನ್ನು ತುಂಬಿದವನು, ಪಾದವನ್ನು ಹೊಂದಿದವನು. ಇಲ್ಲಿ ಪಾದ ಅಂದ್ರೆ ಸ್ವರೂಪ ಅಂತ ಅರ್ಥ. ಎಲ್ಲ ರೀತಿಯ ಸ್ವರೂಪಗಳು ಕೂಡ ಅಜಾದಿ ದೇವತೆಗಳಿಂದ ಪೂಜ್ಯ. ಚತುರ್ಮುಖಾದಿಗಳು ಭಗವಂತನ ಎಲ್ಲ ರೂಪವನ್ನೂ ಕೂಡ ಗಮನಿಸ್ತಾ ಇರ್ತಾರೆ, ಆರಾಧಿಸ್ತಾ ಇರ್ತಾರೆ. ಹಾಗಾಗಿ ಅಜಾದಿ ಪೂಜ್ಯ ಪಾದಾಯ, ಇಡೀ ಜಗತ್ತಿನ ಎಲ್ಲದರ ಸ್ಥಿತಿಗತಿಗಳನ್ನ ಅರಿತುಕೊಂಡು ಅವರಿಂದ ಆರಾಧನೆಗೊಂಡು ಅವರನ್ನ ಉದ್ಧರಿಸುವುದಕ್ಕೆ ಬೇಕು. ಇಲ್ಲಾಂದ್ರೆ ಪೂಜೆ ಮಾಡ್ಲಿಕ್ಕಾದ್ರೂ ಸಿಗ್ಬೇಕಲ್ಲ. ಅವರಲ್ಲಿ ಭಾಗ್ಯ ಇದ್ರೆ ಮಾತ್ರ ಭಗವಂತನ ಆರಾಧನೆ ಮಾಡ್ಲಿಕ್ಕೆ ಅವರು ಸಿಗ್ತಾನೆ. ಅಂತಹ ಆರಾಧನೆ ಮಾಡ್ಲಿಕ್ಕೆ ಸಿಗುವ ಸ್ವರೂಪದವನಾಗಿರುವ ಗರುಡಧ್ವಜ ನಮಸ್ತೆ. ವೇದಗಳಲ್ಲಿ ಪ್ರಕಟಗೊಳ್ಳುವವ. ಗರುಡ ಅಂದ್ರೆ ಛಂದೋಮಯ ಅಂತ ಅರ್ಥ. ಛಂದಸ್ಸಿನಿಂದ ಧ್ವಜತಿ, ವೇದಗಳಿಂದಲೇ ತಿಳಿಯಲ್ಪಡುವವ, ಶಾಸ್ತ್ರಗಳಿಂದಲೇ ಅರಿಕೆಗೆ ಬರುವವ ಅಂತಹ ಓ ಗರುಡ ಧ್ವಜನೆ, ಗರುಡನನ್ನ ಧ್ವಜದಲ್ಲಿ ಹೊತ್ತವ, ಗರುಡನ ಮೇಲೆ ಕೂತು ಓಡಾಡುವವ, ಗರುಡನ ಸ್ವರೂಪವಾದಂತಹ ವೇದಗಳಿಂದ ಪ್ರತಿಪಾದ್ಯನಾದವ, ನಿನಗೆ ನಮಸ್ತೆ, ನಿನಗೆ ನಮಸ್ಕಾರ. ಅದನ್ನ ಗೋವಿಂದಾಚಾರ್ಯರು ಹುಟ್ಟು ಸಾವಿರದ ಬಗೆ ಈ ಜಗದ ಜನಕನಿಗೆ, ಎಲ್ಲ ದಾನವರನ್ನು ಸದೆಬಡಿವ ಪೌರುಷಕ್ಕೆ, ಬ್ರಹ್ಮಾದಿ ಸುರರಿಂದ ಪೂಜೆ ಕೊಡುವಾತಕೆ, ಗರುಡವಾಹನ ನಿನಗೆ ನನ್ನ ನಮನಂ ಅಂತ ಅನುವಾದ ಮಾಡಿದ್ದಾರೆ. ಯಥಾಸ್ಥಿತವಾದ ಶಬ್ದಗಳನ್ನ ಅನುವಾದಕ್ಕೆ ಹಾಗೆ ಹುಟ್ಟು ಸಾವಿರದವಗೆ ಈ ಜಗದ ಜನಕನಿಗೆ, ಎಲ್ಲ ದಾನವರನ್ನು ಸದೆಬಡಿದ ಪೌರುಷಗೆ, ವಿಚಿತಾಖಿಲ ದಾನವ ಬ್ರಹ್ಮಾದಿ ಸುರರಿಂದ ಪೂಜೆ ಕೊಡುವಾತಗೆ, ಅಜಾದಿ ಪೂಜ್ಯ ಪಾದಾಯ ಗರುಡ ವಾಹನ ನಿನಗೆ ನನ್ನ ನಮನಂ. ಓ ನಮಸ್ತೆ ಗರುಡ ಧ್ವಜ. ಯಥಾವಾಗಿ ನಿಮ್ಗೆ ಕನ್ನಡ ಕಲಿಬೇಕು ಅಂತಿದ್ರು ಈ ಅನುವಾದಗಳನ್ನು ಓದಿದ್ರೆ ಸಾಕು, ನಿಮ್ಗೆ ಸಂಸ್ಕೃತ ಕಲಿಬೇಕು ಅಂತಿದ್ರು ಈ ಅನುವಾದದ ಜೊತೆಗೆ ಮೂಲವನ್ನಿಟ್ಟು ಓದಿದ್ರೆ ಸರಿ. ಹೀಗೆ ಕನ್ನಡ ಸಂಸ್ಕೃತಗಳ ಎರಡರ ಅಧ್ಯಯನಕ್ಕೂ ಒಂದು ಹೊಸದಾದ ಒಂದು ಕಲಿಕೆಯ ಪಠ್ಯವನ್ನ ಜೋಡಿಸಿದ್ದ ಸ್ವರೂಪವನ್ನ ಈ ಪದ್ಯಗಳ ಅನುವಾದದಲ್ಲಿ ನಾವು ನೋಡ್ತೇವೆ. ಸಾಕು, ಇವತ್ತಿಗೆ ಈ ಚಿಂತನೆಯನ್ನು ಮುಗಿಸೋಣ. ನಾಳೆ ಮತ್ತೆ ಮುಂದಿನ ಹೊಸ ಪದ್ಯಕ್ಕೆ ತೆರವಾಗೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧ್ಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಣಮಸ್ತು.